ವಿಷ್ಣುದಾದ ನಮ್ಮನ್ನು ಅಗಲಿ 15 ವರ್ಷಗಳಾದವು. ದಶಕವೇ ಕಳೆಯಿತು. ಹೀಗಿದ್ದರೂ ಕೂಡ ಇಂದಿಗೂ ಅವರ ಕುರಿತ ಕ್ರೇಜ್ ಅಭಿಮಾನಿಗಳಲ್ಲಿ ಕಡಿಮೆಯಾಗಿಲ್ಲ. ಅವರ ಎವರ್ಗ್ರೀನ್ ಸಿನಿಮಾಗಳನ್ನು ಇಂದಿಗೂ ಜನ ನೋಡುತ್ತಾರೆ. vishnuvardhan ಅವರು ನಿಧನರಾದಾಗ ಅವರಿಗೆ 59 ವರ್ಷ. ಈಗ ಅವರು ಬದುಕಿರುತ್ತಿದ್ದರೆ 74 ವರ್ಷ ವಯಸ್ಸಾಗಿರುತ್ತಿತ್ತು. ಇಂದು ಎಲ್ಲಾ ಕಡೆಯಲ್ಲಿ ಅವರ ಅಭಿಮಾನಿಗಳು ಅವರನ್ನು ನೆನಪಿಸಿಕೊಳ್ಳುತ್ತಿದ್ದಾರೆ. ಅವರು ಸಾಯುವ ಕೆಲವು ವರ್ಷಗಳ ಮೊದಲು ಹೆಚ್ಚು ಆಧ್ಯಾತ್ಮದತ್ತ ವಾಲಿದರು. ಅವರ ಸುಂದರವಾದ ನಗುವನ್ನು ಅಭಿಮಾನಿಗಳು ಎಂದೂ ಮರೆಯಲು ಸಾಧ್ಯವಿಲ್ಲ. ಅವರ ಪುಣ್ಯಸ್ಮರಣೆ ದಿನ ಅವರ ಕುರಿತ ಕೆಲವು ಮರೆಯಲಾಗದ ಸಂಗತಿಗಳು ಇಲ್ಲಿವೆ. vishnuvardhan ಸಿನಿ ಕೆರಿಯರ್ ಉದ್ದಕ್ಕೂ 220ಕ್ಕೂ ಹೆಚ್ಚು ಚಿತ್ರಗಳನ್ನು ಮಾಡಿದ್ದರು. ಈ ಎಲ್ಲ ಚಿತ್ರಗಳಲ್ಲಿ ತಮ್ಮ ಅಭಿನಯದ ಮೂಲಕ ಎಂದೂ ಮರೆಯಲಾಗದ ಛಾಪು ಮೂಡಿಸಿದೆ. ನಾಗರಹಾವು ಕನ್ನಡ ಸಿನಿಮಾರಂಗದಲ್ಲಿ ಒಂದು ಬೆಂಚ್ ಮಾರ್ಕ್ ಆಗಿದೆ. ರಾಮಾಚಾರಿ ಅನ್ನುವ ಪಾತ್ರದ ಮೂಲಕ vishnuvardhan ಅವರು ಇತರ ಕಲಾವಿದರಿಗೂ ಸ್ಫೂರ್ತಿಯಾಗಿದ್ದರು. ಆಪ್ತಮಿತ್ರ, ಆಪ್ತರಕ್ಷಕ ಸಿನಿಮಾಗಳಂತೂ ಇಂದಿಗೂ ಸಿನಿ ಪ್ರಿಯರ ಹಾರ್ಟ್ ಫೇವರಿಟ್. ಸಿನಿಮಾವನ್ನು ಹೊರತುಪಡಿಸಿ vishnuvardhan ಅವರು ಅತ್ಯಂತ ಸ್ವಾರಸ್ಯಕರವಾದ ವ್ಯಕ್ತಿತ್ವವನ್ನು ಹೊಂದಿದ್ದರು. ಅವರ ಕುರಿತು ತಿಳಿಯುವುದಕ್ಕೆ ಬಹಳಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳಿದ್ದವು. ಕನ್ನಡದ ಖ್ಯಾತ ನಿರ್ದೇಶಕ ಎಚ್.ಆರ್. ಭಾರ್ಗವ್ ಅವರು vishnuvardhan ಒಡನಾಟ ಹೊಂದಿದ್ದ ಸಿನಿಮಾ ಸೆಲೆಬ್ರಿಟಿಗಳಲ್ಲಿ ಒಬ್ಬರು. ಅವರಿಬ್ಬರ ನಡುವೆ ಚಂದದ ಬಾಂಧವ್ಯವಿತ್ತು. ಎಚ್.ಆರ್. ಭಾರ್ಗವ್ ಅವರು ಹಿಂದೊಮ್ಮೆ ಕಲಾ ಮಾಧ್ಯಮ ಯೂಟ್ಯೂಬ್ ಚಾನೆಲ್ನಲ್ಲಿ sahasa simha ನ ಕುರಿತು ಮುಕ್ತವಾಗಿ ಮಾತನಾಡಿದ್ದರು. ವಿಷ್ಣುದಾದ ಕುರಿತು ಅವರ ಅಭಿಮಾನಿಗಳು ತಿಳಿಯದ ಹಲವು ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿಸಿದ್ದರು. vishnuvardhan ಅವರು ಕಾಫಿ ತುಂಬಾ ಇಷ್ಟಪಡುತ್ತಿದ್ದರು. ಆಸ್ವಾದಿಸಿಕೊಂಡು ಕಾಫಿ ಕುಡಿಯುತ್ತಿದ್ದರು. ಕಾಫಿ ಎಂದರೆ ದಾದಾಗೆ ಪ್ರೀತಿ. vishnuvardhan ನಟನೆಯ 23 ಸಿನಿಮಾಗಳನ್ನು ನಿರ್ದೇಶನ ಮಾಡಿದ್ದ ಭಾರ್ಗವ್ ಹಾಗೂ ದಾದಾ ಮಧ್ಯೆ ಉತ್ತಮ ಒಡನಾಟ ಇತ್ತು ಎನ್ನುವುದರಲ್ಲಿ ಸಂದೇಹವೇ ಇಲ್ಲ. ಇವರು ಜೋಡಿಯಾಗಿ ಮಾಡಿದ್ದಂತಹ ಕರ್ಣ, ಜೀವನ ಚಕ್ರ, ಕೃಷ್ಣ ನೀ ಬೇಗನೆ ಬಾರೋ, ಗುರು ಶಿಷ್ಯರು, ನಮ್ಮೂರ ರಾಜ, ಕರುಣಾಮಯಿ, ಕೃಷ್ಣ ರುಕ್ಮಿಣಿ, ಸೌಭಾಗ್ಯ ಲಕ್ಷ್ಮಿ, ಶುಭ ಮಿಲನ, ಜನನಾಯಕ, ಹೃದಯಗೀತೆ, ರಾಜಾದಿ ರಾಜ, ಮತ್ತೆ ಹಾಡಿತು ಕೋಗಿಲೆ, ಶಿವಶಂಕರ್, ಜಗದೇಕ ವೀರದಂತಹ ಸಿನಿಮಾಗಳು ಹಿಟ್ ಎನಿಸಿಕೊಂಡವು. ಸಂದರ್ಶನದಲ್ಲಿ ಮಾತನಾಡಿದ್ದ ಅವರು, ನಾನು ನನ್ನ ನಿರ್ಮಾಣ ಸಂಸ್ಥೆಗೆ ಕಲಾಕೃತಿ ಎಂದು ಹೆಸರು ಇಟ್ಟಿದ್ದೆ. ಚಿತ್ರತಂಡದ ಎಲ್ಲರಿಗೂ, ಕಲಾವಿದರಿಗೆ, ತಂತ್ರಜ್ಞರಿಗೆ ಬುಧವಾರ ಹಾಗೂ ಭಾನುವಾರ ನಾನ್ ವೆಜ್ ಅಡುಗೆಯನ್ನು ಮಾಡಿಸುತ್ತಿದ್ದೆ. ಸಸ್ಯಾಹಾರಿಗಳಿಗೆ ಕೇಸರಿ ಬಾತ್ ಮಾಡಿಸುತ್ತಿದ್ದೆ. ಮೊಸರನ್ನ ರಿಚ್ ಆಗಿ ಮಾಡಿಸುತ್ತಿದ್ದೆ. ಇದು ನನ್ನ ಪಾಲಿಸಿ ಆಗಿತ್ತು ಎಂದು ಅವರು ರಿವೀಲ್ ಮಾಡಿದ್ದಾರೆ. ಭಾರ್ಗವ್ ಅವರು ವಿಷ್ಣು ಕುರಿತು ಮಾತನಾಡಿ, ಅವನು ಹುಟ್ಟ ಸಸ್ಯಾಹಾರಿ.
ಕೇಳಿದರೆ ನಮ್ಮ ತಾತನ ಮನೆಯಲ್ಲಿ ಮುಸ್ಲಿಂ ಅಡಿಗೆಯವನು ಇದ್ದ ಅನ್ನುತ್ತಿದ್ದ, ನೀನು ಬ್ರಾಹ್ಮಣ ಕಣೋ ಎಂದರೆ ಅದನ್ನೆಲ್ಲ ನೆನಪು ಮಾಡಬೇಡ ಎನ್ನುತ್ತಿದ್ದ. ಕ್ರಿಕೆಟ್ ಮ್ಯಾಚ್ ನಡೆವಾಗ ನಾವೆಲ್ಲ ಭಾರತದ ಪರ ಇದ್ರೆ ಆತ ಪಾಕಿಸ್ತಾನದ ಪರ ಇರುತ್ತಿದ್ದ. ಈ ವಿಚಾರಕ್ಕೆ ಜಗಳ ಆಗುತ್ತಿತ್ತು. ಸಖತ್ ಫನ್ ಆಗಿ ಇರುತ್ತಿತ್ತು ಎಂದು ಸಂದರ್ಶನದಲ್ಲಿ ಹೇಳಿದ್ದರು ಭಾರ್ಗವ್. ಮಾತು ಮುಂದುವರಿಸಿದ ಅವರು, vishnuvardhan ಮೂಡಿ ಆಗಿದ್ದ. 6 ತಿಂಗಳು ನಾನ್ ವೆಜ್ ಬಿಡುತ್ತಿದ್ದ, ಸಿಗರೇಟ್ ಬಿಡುತ್ತಿದ್ದ, ಯಾವಾಗಲೂ ಸಿಗರೇಟ್ ಸೇದುತ್ತಿದ್ದ, ಇನ್ಯಾವಾಗೋ ಬಿಟ್ಟಿರುತ್ತಿದ್ದ. ಕಾಫಿ ಬಗ್ಗೆ ವಿಶೇಷ ಪ್ರೇಮ ಇತ್ತು. ತುಂಬಾ ಬೇಗ ಊಟ ಮಾಡುತ್ತಿದ್ದ. ಊಟ ಮಾಡಿ ನಂತರ 5 ನಿಮಿಷ ಕಣ್ಣು ಮುಚ್ಚುತ್ತಿದ್ದ, ನಂತರ ಟೀ ಕುಡಿಯುತ್ತಿದ್ದ. ಅವನ ಜೊತೆ ಸೇರಿ ನಮಗೂ ಊಟದ ಬಳಿಕ ಟೀ ಕುಡಿಯೋ ಅಭ್ಯಾಸ ಆಯಿತು ಎಂದಿದ್ದಾರೆ ಭಾರ್ಗವ್. Sahasa simha vishnuvardhan ಸಿನಿಮಾ ಜೀವನದಲ್ಲಿ 220ಕ್ಕೂ ಹೆಚ್ಚು ಸಿನಿಮಾ ಮಾಡಿದ್ದಾರೆ. ಮಾಡಿರೋ ಸಿನಿಮಾಗಳಲ್ಲಿ ಮೌಲ್ಯ ಇರ್ತ ಇತ್ತು. vishnuvardhan ಪಾತ್ರಕ್ಕೆ ಅಷ್ಟೇ ವೇಟ್ ಇರ್ತ ಇತ್ತು. ವಿಷ್ಣು ಆಯ್ದುಕೊಳ್ಳುತ್ತಿದ್ದ ಪಾತ್ರಗಳು ಅಷ್ಟೇ ವಿಶೇಷವಾಗಿಯೇ ಇರ್ತಾ ಇದ್ದವು. ಎಲ್ಲೂ ಯಾವುದೇ ಪಾತ್ರದಿಂದಲೂ ಹೆಣ್ಣು ಮಕ್ಕಳಿಗೆ ಅಗೌರವ ತೋರುವ ಒಂದೇ ಒಂದು ಚಿಕ್ಕ ಮಾತು ಇರ್ತಾ ಇರಲಿಲ್ಲ. ಅಷ್ಟು ಗೌರವಯುತ ಪಾತ್ರಗಳನ್ನೇ ಮಾಡಿಕೊಂಡೇ ಬಂದಿದ್ದರು. ಹಾಗೆ vishnuvardhan ಮಾಡಿರೋ ಅದ್ಭುತ ಮತ್ತು ಎಂದೂ ಮರೆಯದ ಸಿನಿಮಾಗಳು ಇವೆ. ಆ ಸಿನಿಮಾಗಳನ್ನ ಮೂವೀಸ್ ನೆನಪು ಮಾಡಿಕೊಳ್ಳುವ ಕ್ಷಣ ಇದಾಗಿದೆ. ಕಾರಣ vishnuvardhan ಅವರ 15ನೇ ಪುಣ್ಯ ಸ್ಮರಣೆ ಇವತ್ತು. ಈ ಹಿನ್ನೆಲೆಯಲ್ಲಿ ಇವರ ಸಿನಿಮಾಗಳ ಒಂದು ರಿಕಾಲ್ ಸ್ಟೋರಿ ಇಲ್ಲಿದೆ. ಹೌದು, ಆ ಕರ್ಣನಂತೆ ನೀ ದಾನಿಯಾದೆ. ಈ ಒಂದು ಹಾಡು ನಮ್ಮನ್ನ ಸದಾ ಕಾಡುತ್ತದೆ. ಕರ್ಣ ಚಿತ್ರದ ಈ ಹಾಡಿನಲ್ಲಿ ವಿಷ್ಣು ವ್ಯಕ್ತಿತ್ವದ ಚಿತ್ರಣವೂ ಕಾಣಿಸುತ್ತದೆ. vishnuvardhan ತಮ್ಮ ಚಿತ್ರ ಜೀವನದಲ್ಲಿ ಈ ಚಿತ್ರದ ಮೂಲಕ ಎಲ್ಲರ ಗಮನ ಸೆಳೆದಿದ್ದರು. ಇಡೀ ಫ್ಯಾಮಿಲಿಗಾಗಿಯೇ ಈ ಒಂದು ಚಿತ್ರದಲ್ಲಿ ತಮ್ಮ ಕಿಡ್ನಿಯನ್ನ ಕೊಟ್ಟು ತಂದೆಯ ಕಣ್ಣಲ್ಲಿ ಅದ್ಭುತವಾಗಿಯೇ ಕಾಣಿಸುತ್ತಾರೆ. ಫುಟ್ಬಾಲ್ ಆಟಗಾರನಾಗಿ ಆ ಒಂದು ಆಟದಲ್ಲಿಯೇ ಏನೋ ಸಾಧನೆ ಮಾಡಬೇಕು ಅಂತ ಇರ್ತಾರೆ. ಆದರೆ ಕಿಡ್ನಿ ಕೊಟ್ಟು ಆ ಕನಸಿಗೂ ತಾವೇ ಕಲ್ಲು ಹಾಕಿಕೊಳ್ಳುತ್ತಾರೆ. ಹಾಗೇನೆ ಒಂದು ಒಳ್ಳೆ ಕೆಲಸ ಹಿಡಿದು ತಂದೆಯ ಕಣ್ಣಲ್ಲಿ ಗ್ರೇಟ್ ಅನಿಸಿಕೊಳ್ಳುತ್ತಾರೆ. ಅಂತಹ ಈ ಚಿತ್ರದ ಕರ್ಣ ಎಲ್ಲರಿಗೂ ಇಷ್ಟ ಆಗುತ್ತಾರೆ. ನಟ ನೀನಾಸಂ ಸತೀಶ್ ಅವರಿಗೂ vishnuvardhan ಅಂದ್ರೆ ತುಂಬಾನೇ ಇಷ್ಟ ನೋಡಿ. ಆ ಕರ್ಣನಂತೆ ಅಂತ ಹಾಡಿದ್ದು ಇದೆ ಬಿಡಿ. vishnuvardhan ಸಿನಿಮಾದಲ್ಲಿ ಸುಪ್ರಭಾತ ಕೂಡ ವಿಶೇಷ ಆಗಿದೆ. ಈ ಒಂದು ಚಿತ್ರದಲ್ಲಿ vishnuvardhan ಪೆಟ್ರೋಲ್ ಬಂಕ್ ಓನರ್ ಆಗಿಯೇ ಕಾಣಿಸಿಕೊಂಡಿದ್ದಾರೆ. ಆದರೆ ತೊಂದರೆಯಿಂದ ಮಾತಾಡೋಕೆ ಕಷ್ಟಪಡುವ ವ್ಯಕ್ತಿನೂ ಆಗಿರುತ್ತಾರೆ. ಆದರೆ ನಟಿ ಸುಹಾಸಿನಿ ಬಂದ್ಮೇಲೆ ಎಲ್ಲವೂ ಬದಲಾಗುತ್ತದೆ. ಆ ಬದಲಾವಣೆಯ ಕ್ಷಣ ಮತ್ತು ವಿಷ್ಣು ಅಭಿನಯ ಎರಡೂ ಇಲ್ಲಿ ಎಲ್ಲರಿಗೂ ಇಷ್ಟ ಆಗುತ್ತವೆ. vishnuvardhan ಅಂದ್ರೆ ಹೀಗೆ ಅಲ್ವೇ? ಅಭಿನಯದಲ್ಲಿ ಇವರಿಗೆ ಸಾಟಿನೇ ಇಲ್ಲ ಅನ್ನೋ ಮಟ್ಟಿಗೆ vishnuvardhan ಅಭಿನಯಿಸಿದ್ದರು. ಇವರಿಗೆ ಇವರೇ ಸಾಟಿ ಅನ್ನೋದನ್ನ ಮತ್ತೆ ಮತ್ತೆ ಹೇಳುವಂತೆ ಮಾಡಿದ್ದರು. ಭೂತಯ್ಯನ ಮಗ ಅಯ್ಯು ಚಿತ್ರ ಕೂಡ ವಿಶೇಷವಾಗಿಯೇ ಇತ್ತು.
ಸಿದ್ದಲಿಂಗಯ್ಯನವರು ಈ ಚಿತ್ರ ಡೈರೆಕ್ಷನ್ ಮಾಡಿದ್ದರು. ಗುಳ್ಳ ಅನ್ನುವ ಪಾತ್ರದಲ್ಲಿ vishnuvardhan ಅಭಿನಯಿಸಿದ್ದರು. ನಟ ಲೋಕೇಶ್ ಅವರು ಅಯ್ಯು ಪಾತ್ರ ಮಾಡಿದ್ದರು. ಇವರ ಈ ಪಾತ್ರಗಳು ಸಾಕಷ್ಟು ವಿಷಯಗಳನ್ನ ಹೇಳಿದ್ದವು. ಹಳ್ಳಿ ಬದುಕಿನ ಅದ್ಭುತ ಚಿತ್ರಣವನ್ನೇ ಕಟ್ಟಿಕೊಟ್ಟಿದ್ದವು. ಗುಳ್ಳಾ ಪಾತ್ರದಲ್ಲಿ vishnuvardhan ತುಂಬಾನೇ ಅದ್ಭುತವಾಗಿಯೇ ಅಭಿನಯಿಸಿದ್ರು. ಲೋಕೇಶ್ ಅವರ ಪಾತ್ರವೂ ವಿಶೇಷವಾಗಿಯೇ ಇತ್ತು. ಕೋರ್ಟು ಕಚೇರಿ ಅಂತ ಓಡಾಡೋ ಈ ಎರಡೂ ಪಾತ್ರಗಳ ಮೂಲಕವೇ ಬದುಕಿನ ಸತ್ಯವನ್ನ ಸಿದ್ದಲಿಂಗಯ್ಯನವರು ತೋರಿಸಿದ್ದರು. ಇದನ್ನ ವಿಷ್ಣು ಮತ್ತು ಲೋಕೇಶ್ ಅವರು ತುಂಬಾನೇ ಚೆನ್ನಾಗಿಯೇ ಅನುಭವಿಸಿ ಅಭಿನಯಿಸಿದ್ದರು. ಆಪ್ತಮಿತ್ರ ಚಿತ್ರದಿಂದ vishnuvardhan ಕನ್ನಡದಲ್ಲಿ ಹೊಸ ಸಂಚಲನವನ್ನೇ ಕ್ರಿಯೇಟ್ ಮಾಡಿದ್ದರು. ಈ ಚಿತ್ರದಲ್ಲಿ ರಾಜನಾಗಿ ಅಭಿನಯಿಸಿದ್ದರು. ಮನೋಶಾಸ್ತ್ರಜ್ಞನಾಗಿಯೂ ಕಾಣಿಸಿಕೊಂಡಿದ್ದರು. ಎರಡು ರೀತಿ ಪಾತ್ರ ಮಾಡಿ ಎಲ್ಲರ ಹೃದಯ ಗೆದ್ದಿದ್ದರು. ಅದೇ ರೀತಿ ಆಪ್ತರಕ್ಷಕ ಚಿತ್ರವು ಸ್ಪೆಷಲ್ ಆಗಿತ್ತು. ಇಲ್ಲೂ vishnuvardhan ತಮ್ಮ ಛಾಪು ಮೂಡಿಸಿದ್ದರು. ಹಾಗೆ vishnuvardhan ಚಿತ್ರ ಜೀವನದಲ್ಲಿ 220ಕ್ಕೂ ಹೆಚ್ಚು ಚಿತ್ರಗಳನ್ನ ಮಾಡಿದ್ದಾರೆ. ಈ ಎಲ್ಲ ಚಿತ್ರಗಳಲ್ಲಿ ತಮ್ಮ ಛಾಪು ಮೂಡಿಸಿದ್ದಾರೆ. ಇವರ ಮೊದಲ ಚಿತ್ರ ನಾಗರಹಾವು ಕನ್ನಡ ಸಿನಿಮಾರಂಗದಲ್ಲಿ ಒಂದು ಬೆಂಚ್ ಮಾರ್ಕ್ ಆಗಿದೆ. ರಾಮಾಚಾರಿ ಅನ್ನುವ ಪಾತ್ರದ ಮೂಲಕ vishnuvardhan ಅವರು ಇತರ ಕಲಾವಿದರಿಗೂ ಸ್ಫೂರ್ತಿಯಾಗಿದ್ದಾರೆ ಅಂತಲೇ ಹೇಳಬಹುದು. Sahasa simha.